ಸೂರ್ಯನ ಕಿರಣಗಳಿಂದ ಭೂಮಿ ಸುಡುತ್ತೆ, ಆದರೂ ಅದು ತನ್ನ ಜೀವಂತಿಕೆ ಕಳ್ಕೊಳ್ಳೋದಿಲ್ಲ. ಯಾಕೆ? ಕಗ್ಗತ್ತಲ ತಂತ್ರ ರಾತ್ರಿಯಲ್ಲಿ ಕೇವಲ ಒಂದು ಪತರಗುಟ್ಟೋ ದೀಪ ನೋಡ್ಕೊಂಡೇ ವ್ಯಕ್ತಿ ಜೀವಂತವಾಗಿರ್ತಾನೆ. ಯಾಕೆ? ಎಲ್ಲ ಕಡೆ ದುಷ್ಟತನ ನೋಡ್ಕೊಂಡು ಕೂಡ ಮನುಷ್ಯ ಜಾತಿ ಇನ್ನೂ ಅಸ್ತಿತ್ವದಲ್ಲಿ ಯಾಕಿದೆ? ಇವೆಲ್ಲದಕ್ಕೂ ಉತ್ತರ ವಿಶ್ವಾಸ. ಭೂಮಿಗೆ ವಿಶ್ವಾಸ ಇದೆ, ಪ್ರಚಂಡ ಬೇಸಿಗೆ ಆದ್ಮೇಲೂ ಮಳೆ ಬರುತ್ತೆ ಅಂತ. ಅದಕ್ಕೆ ಅದು ತನ್ನ ಜೀವಂತಿಕೆ ಕಳ್ಕೊಳ್ಳಲ್ಲ. ಸೂರ್ಯ ಮತ್ತೆ ಹುಟ್ಟುತ್ತಾನೆ ಅನ್ನೋ ವಿಶ್ವಾಸನೇ ನಮ್ಮನ್ನ ಕೊರೆಯೋ ಕಗ್ಗತ್ತಲ ರಾತ್ರಿಲಿ ಜೀವಂತವಾಗಿಡುತ್ತೆ. ವಿಶ್ವಾಸ ಯಾವಾಗ ಪಾಪ ಹದ್ದು ಮೀರಿ ಹೋಗುತ್ತೋ ಆಗ ನಾನು ಬರ್ತೀನಿ ಅನ್ನೋದು ಒಂದಲ್ಲ ಒಂದು ರೂಪದಲ್ಲಿ ಈ ವಿಶ್ವಾಸ ಅನ್ನೋದೇ ಮನುಷ್ಯನ ಅಸ್ತಿತ್ವವನ್ನ ಉಳಿಸಿಡೋದು. ಹೇಳೋಕೆ ಒಂದು ಕ್ಷಣ ಸಾಕು, ಯೋಚಿಸೋದಕ್ಕೆ ಕೆಲವು ಗಂಟೆಗಳು, ಅರ್ಥ ಮಾಡ್ಕೊಳ್ಳೋಕ್ ಕೂತ್ರೆ ತಿಂಗಳುಗಳು ಕಳೆದು ಹೋಗುತ್ತವೆ. ಮತ್ತದನ್ನ ಸಿದ್ಧ ಮಾಡಿ ತೋರ್ಸಕ್ ಹೊರಟ್ರೆ ಇಡೀ ಜನ್ಮ ಸಾಕಾಗಲ್ಲ. ನಿಮ್ಮೇಲ್ ನೀವು ವಿಶ್ವಾಸ ಇಟ್ಕೊಳ್ಳಿ, ನಿಮ್ ಕರ್ಮದ ಮೇಲೆ ವಿಶ್ವಾಸ ಇಟ್ಕೊಳ್ಳಿ, ಪ್ರೇಮದ ಮೇಲೆ ವಿಶ್ವಾಸ ಇಟ್ಕೊಳ್ಳಿ. ಜೀವನದಲ್ಲಿ ಸುಖ ಅಗತ್ಯವಾಗಿ ಬರುತ್ತೆ. ಆಗ ಮನಸ್ಸು ಪ್ರಸನ್ನವಾಗಿ ಹೇಳುತ್ತೆ, ರಾಧೇ ರಾಧೆ.